ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಬೆಳ್ಳಂ ಬೆಳಿಗ್ಗೆ ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಒಂದು ಸುದ್ದಿ ಬರ್ತಾ ಇದೆ. ಎಷ್ಟೇ ಕಾನೂನುಗಳು ಕಠಿಣವಾದ್ರೂ, ಎಷ್ಟೇ ಸಮಾಜದಲ್ಲಿ ಶೇಮ್ ಮಾಡಿದ್ರು ಕೂಡ ಶೇಮ್ಲೆಸ್ ಆಗಿ ಬಿಹೇವ್ ಮಾಡುವಂತಹ ಪುಂಡ ಪೋಖರಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಎಷ್ಟೇ ಬಿಗುವಿನ ಕ್ರಮಗಳನ್ನ ತೆಗೆದುಕೊಂಡ್ರು, ಸಮಾಜದಲ್ಲಿ ಎಲ್ಲರ ಮುಂದೆ ನಿಲ್ಲಿಸಿ ಛೀ ಥೂ ಅಂದ್ರೂ ಕೂಡ ಈ ಕಾಮುಕರು ಮಾತ್ರ ಪಾಠ ಕಲಿಯುವಂತಹ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಬೆಳಬೆಳಗ್ಗೆ ಇಂಥ ಸುದ್ದಿಗಳನ್ನ ಹೇಳ್ಬೇಕು ಅಂದ್ರೂ ನಮಗೂ ಕೂಡ ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ. ಇದು ಇಡೀ ಕರ್ನಾಟಕವೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ರಾಜ್ಯದ ಎಲ್ಲಾ ಪೋಷಕರು ನೋಡ್ಲೇಬೇಕಾದಂತಹ ಸುದ್ದಿ. ರಾಜ್ಯದಲ್ಲಿ ಏನಾಗ್ತಾ ಇದೆ? ಇದೇನು ರಾಮರಾಜ್ಯನ ಅಥವಾ ಇನ್ನೇನಾದ್ರೂನಾ? ಎಸ್, ಇದು ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಸುದ್ದಿ. ಅದರಲ್ಲೂ ಕೂಡ ರಾಜ್ಯದಲ್ಲಿರುವಂತಹ ಪೋಷಕರು ತಮ್ಮ ಹೆಣ್ಮಕ್ಳನ್ನ ರೋಡಲ್ಲಿ ಬಿಡಬೇಕಾದ್ರೆ ಅಥವಾ ಹೊರಗಡೆ ಕಳಿಸ್ಬೇಕಾದ್ರೆ ಹೆದರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಾಗ್ತಾ ಇದೆ ಈ ರಾಜ್ಯದಲ್ಲಿ? ಸೇಫ್ಟಿ ಅನ್ನೋದೇ ಮರೆಮಾಚ್ತಾ ಇದೆಯಾ? ಕ್ಷಣಮಾರ್ಧದಲ್ಲಿ ನಡೆದು ಹೋಗ್ತಾ ಇದೆ ನೀಚ ಕೃತ್ಯಗಳು. ನೋಡಿ, ನಿಜಕ್ಕೂ ಕೂಡ ಇಂತಹ ಘಟನೆಗಳು ನಡೀತಾ ಇದೆಯಲ್ಲ ಅನ್ನೋದೇ ಬೇಸರದ ಸಂಗತಿ. ಬಲೂನ್ ಮಾಡಬೇಕು ಮಾರಬೇಕು ಅಂತ ಕಲಬುರಗಿಯಿಂದ ಬಂದಂತಹ ಒಬ್ಬ ಚಿಕ್ಕ ಪುಟ್ಟ ಬಾಲಿಕೆಯ ಮೇಲೆ ಯಾವುದೋ ಕೋತಿ ಅತ್ಯಾಚಾರ ಮಾಡಿ ಎಸ್ಕೇಪ್ ಆಗಿತ್ತು. ಮೃತದೇಹ ಕಂಡು ಪಾಪ ಬಲೂನ್ ಮಾರಿ ಜೀವನ ಮಾಡುವಂಥವ್ರು ಅವರೆಲ್ಲ ಎಷ್ಟು ಸಮಾಜದಲ್ಲಿ ಎಷ್ಟು ಬಡತನದಿಂದ ನರಳುವಂಥವ್ರು, ಊರು ಬಿಟ್ಟು ಊರಿಗೆ ಬಂದು ಜೀವನ ಮಾಡುವಂಥವ್ರನ್ನೂ ಕೂಡ ಬಿಡದೇ ಇರುವಂಥ ಕಾಮುಕರು ರೋಡ್ ರೋಡಿಯಲ್ಲಿ ಅಲೀತಾ ಇದ್ದಾರೆ. ಯಾರು ಯಾವಾಗ ಯಾರನ್ನ ರೇಪ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಘಟನೆ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ನಡೀತಾ ಇದೆ. ನಿಮ್ಗೊಂದು ಅಂಕಿಅಂಶ ಕೊಡ್ತೀನಿ ವೀಕ್ಷಕರೇ. ಕಳೆದ ಮೂರು ವರ್ಷದಲ್ಲಿ ಹತ್ತು ಸಾವಿರದ ಐವತ್ತು ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳು ನಡೆದಿದೆ. ಕಳೆದ ಮೂರು ವರ್ಷದಲ್ಲಿ ಹತ್ತು ಸಾವಿರದ ಐವತ್ತು ಚಿಕ್ಕ ಮಕ್ಕಳ ಮೇಲೆ ರೇಪ್ ನಡೆದಿದೆ. ಇಷ್ಟಾದರೂ ಕೂಡ ಕಠಿಣವಾದಂಥ ಕಾನೂನುಗಳಿದ್ರೂ ಕೂಡ, ಬೀದಿಯಲ್ಲಿ ಮಾನ ಹರಾಜು ಹಾಕಿದ್ರೂ ಕೂಡ ಕಾಮಾತುರರು ತಮ್ಮ ಒಂದು ಕಾಮವನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಚಿಕ್ಕ ಮಕ್ಕಳು ಎನ್ನದೆ ಪುಟ್ಟ ಪುಟ್ಟ ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಅಂತಹ ಘಟನೆ ಬೇರೆಲ್ಲೂ ಅಲ್ಲ, ಇವತ್ತು ನಾನು ಹೇಳ್ತಾ ಇರುವಂಥ ಸುದ್ದಿ ಬೆಂಗಳೂರಿನದ್ದು. ಬೆಂಗಳೂರಿನದ್ದು ವಿಧಾನಸೌಧ, ಹೈಕೋರ್ಟ್, ಸೆಷನ್ ಕೋರ್ಟ್, ಹೀಗೆ ತುಂಬಾನೇ ಕಾನೂನು ಮಾಡುವವರು ಮತ್ತು ಕಾನೂನನ್ನ ಜಾರಿಗೆ ತರುವಂತಹವರು ಇರುವಂತಹ ಅತ್ಯಂತ ಸೇಫೆಸ್ಟ್ ಪ್ಲೇಸ್ ಎನ್ನುವಂತಹ ಸ್ಥಳದಲ್ಲೇ ಒಂದು ರೇಪ್ ಪ್ರಕರಣ ನಡೆದಿದೆ, ಮಗುವಿನ ಮೇಲಿನ ರೇಪ್ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಮೊನ್ನೆ ಮೈಸೂರಿನ ಪ್ರಕರಣ ನೋಡಿದ್ವಿ ವೀಕ್ಷಕರೇ. ಇದು ನಡೆದಿರೋದು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದಿರುವಂತಹ ಕೃತ್ಯ. ಕಾಮುಕನ ಅಟ್ಟಹಾಸಕ್ಕೆ ಬೆದರಿದೆ ಬಾಲಕಿ. ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು, ಬಿಹಾರ ಮೂಲದ ಆ ಕುಟುಂಬ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಹೋಟೆಲ್ನಲ್ಲ, ಶೌಚಾಲಯ ಶೌಚಾಲಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಬಿಹಾರ ಮೂಲದ ಕುಟುಂಬ. ಆ ಕುಟುಂಬದಲ್ಲಿ ಇರುವಂತಹ ಎಂಟು ವರ್ಷದ ಬಾಲಕಿ, ಎಂಟು ವರ್ಷದ ಬಾಲಕಿಯ ಮೇಲೆ ಪಕ್ಕದಲ್ಲೇ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಗಿರೀಶ್ ಅನ್ನುವಂಥ ಕಾಮುಕ ಕಣ್ಣಾಕೆ ಆಕೆಯ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಇದನ್ನ ಕಂಡಂತಹ ಜನ ಅದನ್ನ ತಡೀತಾರೆ. ಅದಾದ ಮೇಲೆ ತಾಯಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಈಗ ಆ ಆರೋಪಿ ನಾಪತ್ತೆಯಾಗಿದ್ದು ಆತನನ್ನ ಹುಡುಕ್ತಾ ಇದ್ದಾರೋ ಅಥವಾ ಬಂಧಿಸಿದ್ದಾರೋ? ಎಸ್, ಹಲಸೂರು ಗೇಟ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಈಗ ಆತನನ್ನ ಬಂಧಿಸಲಾಗಿದೆ. ಪುಟ್ಟ ಪುಟ್ಟ ಬಾಲಕಿ, ಎಂಟು ವರ್ಷದ ಬಾಲಕಿಯಲ್ಲಿ ಈತನಿಗೆ ಅದೇನ್ ಕಾಮ ಕಾಣ್ತೋ ಏನೋ ಗೊತ್ತಿಲ್ಲ. ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು, ಇಂಥವ್ರನ್ನ ಗ್ಯಾರಂಟಿ ಸುಮ್ಮನೆ ಬಿಡಬಾರ್ದು. ಯಾಕೆ ಅಂತಂದರೆ ಕಳೆದ ಮೂರು ವರ್ಷಗಳಲ್ಲಿ ಹತ್ತು ಸಾವಿರದ ಐವತ್ತು ಪ್ರಕರಣಗಳು ಮಕ್ಕಳ ಮೇಲಿನ ರೇಪ್ ಪ್ರಕರಣಗಳು ದಾಖಲಾಗಿದೆ ಅಂದರೆ ಈ ವ್ಯವಸ್ಥೆ ಮತ್ತು ಈ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಪುಟ್ಟ ಪುಟ್ಟ ಬಾಲಕಿಯರು, ಎಂಟು ವರ್ಷದ ಬಾಲಕಿಯಲ್ಲಿ ಈತ ಅದೇನ್ ಕಾಮ ಕಂಡ ಅಂತ, ಅದೇನ್ ಕಾಮ ಕಂಡ. ಹೆಣ್ಮಕ್ಳು ಹಾಕೋ ಬಟ್ಟೆಗಳ ಬಗ್ಗೆ ಮಾತಾಡ್ತಾರೆ, ಹೆಣ್ಮಕ್ಳ ಚಲನವಲನಗಳ ಬಗ್ಗೆ ಮಾತಾಡ್ತಾರೆ, ಆದರೆ ಎಂಟು ವರ್ಷ ಆಟ ಆಡುವಂತಹ ಬಾಲಕಿಯಲ್ಲಿ ಈತ ಅದೇನ್ ಕಾಮ ಕಂಡ. ಕ್ಯಾಂಟೀನ್ನಲ್ಲಿ ಕೆಲಸ ಮಾಡುವಂಥ ಈ ಕಾಮುಕ ಆಕೆಯ ಮೇಲೆ ಎರಗ್ತಾನೆ. ಪ್ರಯತ್ನ ನಡೆದಿದೆ ಅಂತ ಹೇಳಲಾಗ್ತಾ ಇದೆ, ಬಟ್ ಇನ್ನಷ್ಟು ಡೀಟೇಲ್ಸ್ ಬರಬೇಕಾಗಿದೆ. ಬಟ್ ಒಂದಂತೂ ಸತ್ಯ, ಈ ಘಟನೆ ನಡೆದಿರೋದು ಅತ್ಯಂತ ಕಾನೂನು ಪಾಲನೆಯಾಗುವಂಥ, ಕಾನೂನನ್ನು ರಚಿಸುವಂಥ ವಿಧಾನಸೌಧ, ಹೈಕೋರ್ಟು, ಸೆಷನ್ ಕೋರ್ಟ್ ಇರುವಂತಹ ಆ ಒಂದು ಲಿಮಿಟ್ಸ್ನಲ್ಲಿ. ಇಲ್ಲೇ ಕಾಮುಕರಿಗೆ ಭಯ ಇಲ್ಲ ಅಂದರೆ ಇನ್ನು ಕರ್ನಾಟಕದಾದ್ಯಂತ ಯಾವ ರೀತಿಯಾದಂಥ ಭಯಭಕ್ತಿ ಇದೆ ಅಂತ. ಜನರಿಗೆ ಭಯ ಅನ್ನೋದೇ ಇಲ್ಲ, ಕಾನೂನಿನ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ನಾವು ಜೈಲ್ಗೆ ಹೋಗ್ತೀವಿ ಅನ್ನೋ ಭಯ ಇಲ್ಲ, ನಮ್ಮನ್ನು ನೇಣಾಕ್ತಾರೆ ಅನ್ನುವ ಭಯ ಇಲ್ಲ.
ಏನು ಮಾಡಿದ್ರು ಕೂಡ ನಾನು ಹೀಗೆ ಹೋಗ್ಬೋದು, ಹಾಗೆ ವಾಪಸ್ ಬರ್ಬೋದು ಅನ್ನುವಂಥ ಒಂದು ಒಂದು ನಿರ್ಲಕ್ಷ್ಯ, ಯಾರು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂತಹ ಒಂದು ಭಯ ಇಲ್ಲದೆ ಇರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇಂಥವರನ್ನು ಬೀದಿಯಲ್ಲಿ ನೇತಾಕ್ಬೇಕು, ಆವಾಗಲೇ ಎಲ್ಲರಿಗೂ ಭಯ ಬರೋದು. ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ರೇಪ್ ಮಾಡುವಂಥದ್ದು ನೋಡಿ, ಮೈಸೂರಲ್ಲೂ ಕೂಡ ಇಂಥದ್ದೇ ಘಟನೆ ನಡೀತು. ಬಲೂನ್ ಮಾರ್ಕೊಂಡು ಜೀವನ ಮಾಡುವಂತಹ ಕುಟುಂಬ ಗುಲ್ಬರ್ಗದಿಂದ ಬಂದು ಮೈಸೂರಲ್ಲಿ ದಸರಾ ಟೈಮಲ್ಲಿ ಏನಾದರೂ ಒಂದಿಷ್ಟು ದುಡ್ಡು ಆರ್ಕ ಸಂಪಾದನೆ ಮಾಡೋಣ ಅಂತ ಬಂದಿತ್ತು. ರಾತ್ರಿ ಮಲಗಿರುವಂತಹ ಹುಡುಗಿ ಆ ಆಕೆ ಹೇಗೋದ್ಲು, ಏನಾಯಿತು ಒಂದು ಗೊತ್ತಿಲ್ಲ, ಹೆಣವಾಗಿ ಬಿದ್ದಿತ್ತು. ತದನಂತರ C C T V footage ನೋಡಿದ ಮೇಲೆ ಈತ ಆ ಕಾಮುಕ ಗೊತ್ತಾಯಿತು. ಜೈಲಿಂದ ಆಗಷ್ಟೇ ಬಿಡುಗಡೆಯಾಗಿ ಬಂದಿದ್ನಂತೆ, ಬಂದು ಸಿಕ್ ಸಿಕ್ಕವ್ರ ಮೇಲೆ ರೇಪ್ ಮಾಡ್ಕೊಂಡು ಓಡಾಡುವಂಥ ಕಾಮಾಂಧರು. ಒಂದು ಕಡೆ ಕಾನೂನುಗಳು ಕಠಿಣವಾಗಬೇಕು, ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಅಂದರೆ ಭಯ ಇರಬೇಕು. ಯಾವನ್ನಾದರೂ ಯಾವ ಮಗುವನ್ನ ಮುಟ್ಟೋದಕ್ಕಿಂತ ಮುಂಚೆ ಪ್ಯಾಂಟ್ ಒದ್ದೆ ಆಗಬೇಕು. ಆ ರೀತಿಯಾದಂತಹ ಒಂದು ಸ್ಟ್ರಿಕ್ಟ್ ಆದಂತಹ ಪೊಲೀಸಿಂಗ್ ಬೇಕು. ಆ ನಿಟ್ಟಿನಲ್ಲಿ ಕಾರ್ಯಗಳು ಆಗಬೇಕು. ಬಟ್ ಇದು ತುಂಬ ಡಿಸ್ಟರ್ಬಿಂಗ್. ಬೆಂಗಳೂರಿನಲ್ಲಿ ಒಬ್ಬ ಎಂಟು ವರ್ಷದ ಬಾಲಿಕೆಯ ಮೇಲೆ ನಡೆದಿರುವಂಥ ಅತ್ಯಾಚಾರ ಪ್ರಕರಣ. ಮುಂದಿನ ಸ್ಟೋರಿಗೆ ಹೋಗೋಣ. ಓಕೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಜಯ್ ನಮ್ಮೊಂದಿಗೆ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. Ajay, Halsuru gate police station ಅಂತ ಅಂದರೆ ಇದು mostly Vidhana Soudha, high court, city civil court ಇದೆಲ್ಲ ಅದೇ ಸ್ಟೇ ಅದೇ ಸ್ಟೇಷನ್ ಲಿಮಿಟ್ಗೆ ಬರುತ್ತೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಈ ಸ್ಟೇಷನ್ ಲಿಮಿಟಲ್ಲಿ ಅಂತಂದರೆ ಎಕ್ಸಾಕ್ಟ್ಲಿ ಎಲ್ಲಿ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದರೂ ಲಭ್ಯ ಆಗಿದೆಯಾ?
ಖಂಡಿತ ರಾಧಾ ಮ್ಯಾಮ್, ಈಗ ನೋಡ್ತಾ ಇದ್ವಿ ಮೈಸೂರಲ್ಲೇ ಆಗಿದ್ದಂತಹ ಒಂದು ಒಂಬತ್ತು ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ. ಆ ಒಂದು ಪ್ರಕರಣ ಮಾಸುವ ಮುಂಚಿತವಾಗಿ ಮತ್ತೊಂದು ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಒಂದು ಘನಘೋರ ಘಟನೆ ನಡೆದಿರುವಂತದ್ದು. ಅಂದ್ರೆ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಅಂದ್ರೆ ಕಳೆದ ಭಾನುವಾರ ಈ ಒಂದು ದುರ್ಘಟನೆ ನಡೆದಿದೆ. ಅಂದ್ರೆ ಆ ಒಂದು ಆ ನ್ಯಾಯಾಲಯದ ಆವರಣದಲ್ಲಿ ಕ್ಯಾಂಟೀನ್ ನಲ್ಲಿ ಕೆಲಸ ಮಾಡ್ತಿದ್ದಂತ ಕಾಮುಕನೊಬ್ಬ ಆ ಒಂದು ಅದೇ ಆವರಣದಲ್ಲಿ ಒಂದು ಶೌಚಾಲಯ ಇದೆ, ಪಬ್ಲಿಕ್ ಟಾಯ್ಲೆಟ್, ಅಲ್ಲಿ ಕೆಲಸ ಮಾಡ್ತಿದ್ದಂತ ಬಿಹಾರ ಮೂಲ ಅಂತ ಹೇಳ್ತಾ ಪೋಷಕರು ಅಂತ ಹೇಳಲಾಗ್ತಾ ಇದೆ. ಅವರ ಒಂದು ಮಗು, ಎಂಟು ವರ್ಷದ ಮಗು, ಅದ್ರ ಮೇಲೆ ಲೈಂಗಿಕವಾಗಿ ದೌರ್ಜನ್ಯವನ್ನ ಎಸಗಿ ಖಾಸಗಿ ಭಾಗವನ್ನ ಮುಟ್ಟಿ ವಿಕೃತಿಯವಾಗಿ ನಡ್ಕೊಂಡಿದ್ದಾನೆ. ಅತ್ಯಾಚಾರಕ್ಕೆ ಯತ್ನ ಆಗಿರುವಂತಹ ಘಟನೆ ಕೂಡ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಅಂದ್ರೆ ಅವತ್ತು ಭಾನುವಾರ ಏನಾಯ್ತು ಅಂದ್ರೆ ಎಲ್ಲ ಕೋರ್ಟ್ ಕೂಡ ರಜಾ ಇರುತ್ತೆ, ಯಾರು ಕೂಡ ಅಷ್ಟು ಜನಗಳು ಕೂಡ ಓಡಾಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಪಬ್ಲಿಕ್ ಟಾಯ್ಲೆಟ್ ನಲ್ಲಿ ಇದ್ದಂತ ಹುಡುಗಿ ಏನಿದ್ದಾಳೆ ಬಾಲಕಿ, ಆ ಹುಡುಗಿನ ಬಾಲಕಿಯನ್ನ ಕರ್ಕೊ ಕರ್ಕೊಂಡು ಹೋಗ್ತಾನೆ. ನಂತರ ಅದು ಕುಡಿದ ನಶೆಯಲ್ಲಿ ಇರ್ತಾನೆ ಅನ್ನೋದು ಕೂಡ ಪ್ರಾಥಮಿಕ ತನಿಖಾ ಹಂತದಲ್ಲಿ ಮಾಹಿತಿ ಕೂಡ ಸಿಗ್ತಾ ಇದೆ. ಹೋದಂತ ಸಂದರ್ಭದಲ್ಲಿ ಆಕೆಗೆ ಒಂದು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿ ಪುಕ್ಲಾಯಿಸಿ ಆಕೆನ ಕರೆದೊಯ್ದು ಲೈಂಗಿಕವಾಗಿ ಒಂದು ಅತ್ಯಾಚಾರಕ್ಕೆ ಒಂದು ಯತ್ನವನ್ನ ಮಾಡಿದ್ದಾನೆ ಅನ್ನೋದು ಕೂಡ ಸ್ಪಷ್ಟವಾಗಿ ಈಗಾಗಲೇ ಕೇಸ್ ಕೂಡ ದಾಖಲಾಗಿರುವಂತದ್ದು. ಯಾವಾಗ ಈ ಒಂದು ದೌರ್ಜನ್ಯಕ್ಕೆ ಒಳಗಾದಂತ ಬಾಲಕಿ ನೇರವಾಗಿ ತಮ್ಮ ಪೋಷಕರ ಬಳಿ ಈ ರೀತಿ ಆಯ್ತು ಅಂತ ಬಾಲಕಿ ಹೇಳ್ಕೊಂತಾಳೆ. ನಂತರ ಆತನನ್ನ ಹುಡ್ಕೊಂಡು ಹೋಗ್ತಾರೆ. ಅಲ್ಲಿ ಆತ ಇರೋದಿಲ್ಲ. ಯಾಕಂದ್ರೆ ಆತ ಯಾವಾಗ ಬಾಲಕಿಗೆ ಆ ರೀತಿಯಾದಂತ ಅತ್ಯಾಚಾರಕ್ಕೆ ಯತ್ನವನ್ನ ಪಟ್ಟ ಆ ಹುಡುಗಿ ಕೂಡ ಸಾಕಷ್ಟು ಆ ಒಂದು ಗಾಬರಿಗೆ ಒಳಗಾಗಿರುತ್ತೆ. ನಂತರ ಆರೋಪಿ ಎಲ್ಲಿ ವಿಚಾರ ಬೇಗ ತಿಳಿಸಲ್ಲ, ಯಾವ ಹುಡುಗಿ ಹೋಗ್ಬಿಟ್ಟು ಆ ಪೋಷಕರಿಗೆ ತಿಳಿಸ್ತಾಳೆ ಅಂತ ಹೇಳಿ ಭಯ ಇರುತ್ತೆ. ಹೀಗಾಗಿ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ನೇರವಾಗಿ ಆ ಬೆಂಗಳೂರನ್ನ ಬಿಟ್ಟು ನಂಜನಗೂಡಿಗೆ ಹೋಗಿದ್ದಾನೆ ಅಂತ ಗೊತ್ತಾಗುತ್ತೆ. ಹೀಗಾಗಿ ಪೋಷಕರು ಕೂಡ ಅವರ ಬಾಲಕಿಯ ತಾಯಿ ಕೂಡ ಹೋಗಿ ನೇರವಾಗಿ ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾರೆ. ದೂರನ್ನ ದಾಖಲಿಸಿದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಪೊಲೀಸರು ಎಚ್ಚೆತ್ಕೊಳ್ತಾರೆ. ನಂತರ ಆತನ ಮೊಬೈಲ್ ಟ್ರ್ಯಾಕ್ ಅನ್ನ ಮಾಡ್ತಾರೆ, ಸಿ ಡಿ ಆರ್ ಹಾಕಿ ಟವರ್ ಲೊಕೇಶನ್ ಡಂಪ್ ಮಾಡುವಂತ ಕೆಲಸಗಳು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆರೋಪಿ ನೇರವಾಗಿ ನಂಜನಗೂಡಿಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಕೂಡ ಮಾಹಿತಿ ಸಿಗುತ್ತೆ. ಹೀಗಾಗಿ ನೇರವಾಗಿ ಪೊಲೀಸ್ನವರು ಕೂಡ ಆತನ ಟವರ್ ಡಂಪ್ ಅನ್ನ ಮಾಡ್ಕೊಂಡು ಆತನನ್ನ ನಿನ್ನೆ ಸಂಜೆ ಅರೆಸ್ಟ್ ಅನ್ನ ಮಾಡ್ಕೊಂತಾರೆ. ಅರೆಸ್ಟ್ ಮಾಡ್ಕೊಂಡ್ ಬಂದು ಇವತ್ತು ಆ ಕಂಟಿನ್ಯೂ ಆಗಿ ಈ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ನೋಡ್ತಾ ಇದೀವಿ, ಆ ಒಂದು ಆವರಣದಲ್ಲಿ ಈ ರೀತಿಯಾಗಿ ಘಟನೆ ನಡೆದೆ ಎಲ್ಲಿ ಹೆಣ್ಮಕ್ಳು ಯಾವ ರೀತಿಯಾಗಿ ಬದುಕೋದಕ್ಕೆ ಆಗುತ್ತೆ ಅನ್ನೋದು ಕೆಲವೊಂದಷ್ಟು ಅನುಮಾನಗಳಿಗೂ ಮೂಡ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಈ ನೀವೇ ಹೇಳ್ತಾ ಇದ್ರಿ, ಕಳೆದ ಬಾರಿ ಅಂದ್ರೆ ಮೂರು ವರ್ಷಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚು ರೇಪ್ ಕೇಸ್ಗಳು ಅದ್ರಲ್ಲೂ ಕೂಡ ಬಾಲಿಕೆಯರ ಮೇಲೆ ಆಗ್ತಾ ಇದೆ ಅಂತ ಹೇಳಿ.
Okay
ಈ ಒಂದು ಪ್ರಕರಣ ಸದ್ಯ ಇದು ಮೇಲ್ನೋಟಕ್ಕೆ ಅತ್ಯಾಚಾರ ಯತ್ನ ಅಂತ ಹೇಳಲಾಗ್ತಾ ಇದೆ. ಖಾಸಗಿ ಭಾಗವನ್ನ ಮುಟ್ಟಿ ವಿಕೃತಿಯನ್ನ ಮರೆದಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ಕೆಲವೊಂದಷ್ಟು ಅನುಮಾನ ಇದೆ, ಅತ್ಯಾಚಾರ ಆಗಿದೆ ಅನ್ನೋ ಒಂದು ಅನುಮಾನ ಕೂಡ ಸಾಕಷ್ಟು ಇದೆ. ಹೀಗಾಗಿ ಅಲ್ಸೂರ್ ಗೇಟ್ ಪೊಲೀಸರು ಆರೋಪಿಯನ್ನ ಈಗಾಗಲೇ ಅರೆಸ್ಟ್ ಅನ್ನ ಮಾಡಿದ್ದಾರೆ, ಸೆಕ್ಯೂರ್ ಅನ್ನ ಮಾಡಿ ಆತನನ್ನ ಸಾಕಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ರಾಧಾ ಮ್ಯಾಮ್.
ಓಕೆ ನಾ ನ್ಯಾಯಾಲಯದ ಆವರಣದಲ್ಲಿ ನಡೆದಿದೆ ಅಂತ ಅನ್ನೋದಾದ್ರೆ ಅಜಯ್, ನೋಡಿ, ನ್ಯಾಯಾಲಯದಲ್ಲಿ ಎಂತೆಂಥ ಕ್ರಿಮಿನಲ್ಸ್ಗಳು ಬರ್ತಾ ಇರ್ತಾರೆ, ಎಂತೆಂಥ ವರ್ಡಿಕ್ಟ್ಸ್ಗಳು ಪಾಸ್ ಆಗ್ತಾ ಇರುತ್ತೆ, ಎಷ್ಟೊಂದು ಶಿಕ್ಷೆಗಳ ಪ್ರಮಾಣವನ್ನು ಪ್ರಕಟಿಸಲಾಗುತ್ತೆ, ಗೋಳಾಟ ಇರುತ್ತೆ ಅಲ್ಲಿ, ತಪ್ಪು ಮಾಡಿಬಿಟ್ವಿ ಅನ್ನುವಂಥ ಪಾಯ ಪ್ರಾಯಶ್ಚಿತ್ತ ಇರುತ್ತೆ. ಇಷ್ಟೆಲ್ಲ ಬೆಳವಣಿಗೆಗಳನ್ನು ನೋಡುವಂಥ ನ್ಯಾಯಾಲಯದ ಆವರಣದ ಕ್ಯಾಂಟೀನ್ನಲ್ಲಿರುವಂಥ ಈ ಗಿರೀಶ ಯಾರಿದ್ದಾನೆ ಆತನಿಗೆ ಅಷ್ಟು ಕಾಮನ್ ಸೆನ್ಸ್ ಇರಲಿಲ್ವಾ ಅಂತ. ಇಷ್ಟೆಲ್ಲ ಡೇ ಟು ಡೇ ಬೇಸಸ್ಸಲ್ಲಿ ಪ್ರಕರಣಗಳನ್ನು ಮತ್ತು ನ್ಯಾಯಾಲಯದಲ್ಲಿ ವ್ಯಾಜ್ಯಗಳನ್ನು ಮತ್ತು ಈ ರೀತಿ ಕ್ರಿಮಿನಲ್ ಕೇಸ್ಗಳಲ್ಲಿ ಭಾಗಿಯಾಗಿರುವಂಥ ಕ್ರಿಮಿನಲ್ಗಳಿಗೆ ಆಗುವಂಥ ತೀರ್ಪನ್ನು ನೋಡ್ತಾ ಬಂದಿರುವಂಥ ಈತ ಒಬ್ಬ ಬಾಲಕಿಯ ಮೇಲೆ ರೇಪ್ ಮಾಡಿದಾನೋ ಅಥವಾ ರೇಪ್ ಯತ್ನ ಮಾಡಿದಾನೋ I don't know, but ನೀನು ಟಚ್ ಮಾಡಿದ್ರು ಕೂಡ it amounts to rape. ಹೀಗಾಗಿ ಅದು ಬಾಲಿಕೆಯ ಮೇಲೆ ಮಾಡಿರುವಂತಹ ಈ ಘಟನೆ ಏನಿದೆ, ಇವನಿಗೆ ಎಷ್ಟು ಭಯಭಕ್ತಿ ಇಲ್ಲ ನೋಡಿ. ನ್ಯಾಯಾಲಯದ ಆವರಣದಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಾ ಇದ್ರು ಇವನಿಗೆ ಇಷ್ಟೊಂದು ಈತನಿಗೆ ಧೈರ್ಯ ಇದೆ ಅಂತಂದರೆ ಮೆಚ್ಚಬೇಕು, ನಿಜವಾಗ್ಲೂ ಮೆಚ್ಚಬೇಕು. ಇಷ್ಟು ಭಯಭಕ್ತಿ ಇಲ್ಲದೆ ಇರುವಂಥ ವಾತಾವರಣ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಜನಸಾಮಾನ್ಯರನ್ನ ಕಾಡುತ್ತೆ. ಅದರಲ್ಲೂ ಕೂಡ ಜನ ಹೆಣ್ಮಕ್ಳು ಅಂದ್ರೆ ಭಯ ಪಡದೆ ಇದಕ್ಕೆ. ಯಾಕೆ ಅಂತಂದ್ರೆ ಹೆಣ್ಮಕ್ಳು ನಿರ್ಭೀಡಿಯಾಗಿ ನಿರ್ಭೀತಿಯಾಗಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಇನ್ನೂ ಕೂಡ ಆಗಿಲ್ಲ. ಗಾಂಧೀಜಿ ಅವರು ಹೇಳಿದಂಥ ರಾಮರಾಜ್ಯ ಬರಬೇಕು ಅಂದ್ರೆ ಇನ್ನೂ ಎಷ್ಟು ವರ್ಷಗಳು ಕಾಯಬೇಕೋ ಗೊತ್ತಿಲ್ಲ. ಆದರೆ ನಾನು ಹೇಳೋದು ಭಯ ಹುಟ್ಟಬೇಕು. ಭಯ ಯಾವ ಲೆವೆಲ್ಗೆ ಇರಬೇಕು ಅಂದರೆ, ಮೊನ್ನೆ ಹುಬ್ಬಳ್ಳಿಯಲ್ಲಿ ಒಂದು ಕೇಸ್ ಆಯ್ತಲ್ಲ, ಹೆಂಗೆ ಮಾಡಾಕಿದ್ರೆ ಹಂಗೆ ಮಾಡಬೇಕು, ಆವಾಗಲೇ ಇವ್ರಿಗೆಲ್ಲ ಬುದ್ಧಿ ಬರೋದು. Thank you very much Ajay ನಿಮ್ಮ ಈ ಎಲ್ಲ ಮಾಹಿತಿಗಾಗಿ.
ಇನ್ನು ಪದೇ ಪದೇ ಯಾವುದೇ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರಲಿ, ಹೈಕಮಾಂಡ್ ಸಂಸ್ಕೃತಿ ಇರುವಂತಹ ಪಕ್ಷಗಳಲ್ಲಿ ಆ ರಾಜ್ಯಗಳಿಂದ ಸಿಕ್ಕಾಪಟ್ಟೆ ಹಣ ಹೈಕಮಾಂಡ್ಗೆ ಹೋಗುತ್ತೆ ಅನ್ನೋದು ಪದೇ ಪದೇ ಆಯಾ ಪಕ್ಷಗಳು ಆರೋಪ ಮಾಡ್ತಾ ಇರುತ್ತೆ. ಲೇಟೆಸ್ಟ್ ಆಗಿ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲೇ ಅತ್ಯಂತ ದೊಡ್ಡ ರಾಜ್ಯ, ಇಲ್ಲಿ ಅತ್ಯಂತ ಹೆಚ್ಚು ಹಣ ಹೈಕಮಾಂಡ್ಗೆ ಹೋಗುತ್ತೆ ಅನ್ನುವಂಥ ಆರೋಪ. ಸೂಟ್ ಕೇಸ್ ಹೋಗುತ್ತೆ, ಸೂಟ್ ಕೇಸ್ ಹೋಗುತ್ತೆ ಅಂತ ಬಿಜೆಪಿ ಅವರು ಆಗಾಗ್ಗೆ ಹೇಳ್ತಾ ಇರ್ತಾರೆ. ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ಗೆ ಸೂಟ್ ಕೇಸ್ ಕಳ್ಸೋದಕ್ಕೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದೆ, ಜನರನ್ನ ಲೂಟಿ ಮಾಡ್ತಾ ಇದೆ ಅನ್ನೋದು ಆಗಾಗ್ಗೆ ಬಿಜೆಪಿ ಕಮೆಂಟ್ ಮಾಡ್ತಾನೆ ಇರುತ್ತೆ. ಅದು ನಿಜಾನೂ ಇರಬಹುದು, ಕೆಲವೊಂದ್ಸಲಿ ಅದು ಸಾಬೀತು ಕೂಡ ಆಗಿದೆ. ಸೂಟ್ ಕೇಸ್ಗಳನ್ನೇ ಸೀಸ್ ಮಾಡಿರುವಂಥ ಘಟನೆಗಳನ್ನ ನಾವು ನೋಡಿದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜ್ಯದಲ್ಲಿ ಇತ್ತೀಚೆಗೆ ಒಂದು ಒಬ್ಬ ವ್ಯಕ್ತಿಯ ಅರೆಸ್ಟ್ ಆಗುತ್ತೆ. ಆ ವ್ಯಕ್ತಿ ಈ ರೀತಿ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಸಿಗಾಕೊಂಡಿದ್ದಾರೆ. ಆ ವ್ಯಕ್ತಿಯ ಹಿನ್ನೆಲೆಯನ್ನು ಕೆದಕ್ತಾ ಹೋದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸೂಟ್ ಕೇಸ್ ಕೊಡೋ ಭರದಲ್ಲಿ ಸಿಗಾಕೊಂಡ್ರು ಅನ್ನೋದು ಈಗ ಬರ್ತಾ ಇರುವಂತಹ ಲೇಟೆಸ್ಟ್ ಮಾಹಿತಿ. ಕಾಂಗ್ರೆಸ್ ಹೈಕಮಾಂಡ್ಗೆ ಎ ಟಿ ಎಂ ಆಗ್ತಾ ಇದೆಯಾ ರಾಜ್ಯ ಸರ್ಕಾರ? ಯಾಕೆ ಅಂತಂದರೆ ಕಾಂಗ್ರೆಸ್ ಸರ್ಕಾರ ಇರುವಂತಹ ಕರ್ನಾಟಕ ಹೈಕಮಾಂಡ್ಗೆ ಅತಿ ದೊಡ್ಡ ಎ ಟಿ ಎಂ. ಬೇರೆ ಬೇರೆ ಭಾಗದಲ್ಲಿ ನಡೆಯುವಂಥ ಚುನಾವಣೆಗಳಿಗೆ ರಾಜ್ಯ ಸರ್ಕಾರದಿಂದಲೇ ಅಥವಾ ಕರ್ನಾಟಕದಿಂದಲೇ ಹೈಕಮಾಂಡ್ಗೆ ದುಡ್ಡು ಹೋಗುತ್ತೆ ಅನ್ನುವಂಥ ಆರೋಪದ ಅಡಿಯಲ್ಲಿ ಈ ಒಂದು ಬೆಚ್ಚಿ ಬೀಳಿಸುವಂತಹ ಸುದ್ದಿ ಬರ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಎ ಟಿ ಎಂ ಆಗ್ತಾ ಇದೆಯಾ ರಾಜ್ಯ ಸರ್ಕಾರ? ಹೊರ ರಾಜ್ಯದ ಎಲೆಕ್ಷನ್ಗಳಿಗೆ ರಾಜ್ಯದಿಂದಲೇ ಫಂಡ್ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ಬರ್ತಾ ಇದೆ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಇತ್ತೀಚೆಗೆ ನಡೆದಂತಹ ಒಂದು ಬಂಧನ, ಯಾರ ಬಂಧನ ಬರ್ತಾ ಇದೆ? Breaking news. Congress ಹೈಕಮಾಂಡ್ಗೆ ಕರ್ನಾಟಕದಿಂದಲೇ ದುಡ್ಡು ಹೋಗ್ತಾ ಇದೆಯಾ? ಹೊರ ರಾಜ್ಯಗಳಲ್ಲಿ ನಡೆಯುವಂತಹ ಎಲ್ಲಾ ಎಲೆಕ್ಷನ್ಗಳಿಗೆ ಕರ್ನಾಟಕ ರಾಜ್ಯದಿಂದ ಫಂಡಿಂಗ್ ಆಗ್ತಾ ಇದೆಯಾ? ಚುನಾವಣೆಗೆ ಫಂಡಿಂಗ್ ಮಾಡಿದವರಿಗೆ ಸಿಗುತ್ತಾ ಮಂತ್ರಿಗಿರಿ ಭಾಗ್ಯ? ಹೌದಾ? ಯಾರು ಚುನಾವಣೆಗಳಿಗೆ ಫಂಡಿಂಗ್ ಮಾಡ್ತಾರೋ ಅವರಿಗೆ ಈ ರೀಶಫಲ್ ನಲ್ಲಿ ಮಂತ್ರಿಗಿರಿ ಭಾಗ್ಯ ಸಿಗುತ್ತಾ? ಬಿಹಾರ ಚುನಾವಣೆಗೆ ರಾಜ್ಯದಿಂದ ಫಂಡಿಂಗ್ ಆರೋಪ ನಿಜಾನ? ಮಂತ್ರಿ ಪಟ್ಟಕ್ಕಾಗಿ ಫಂಡಿಂಗ್ ಮಾಡ್ತಾ ಇದ್ದಾರಾ ಕಾಂಗ್ರೆಸ್ ಶಾಸಕರು? ಕಾಂಗ್ರೆಸ್ನಲ್ಲಿ ಮುನ್ನೂರು ಕೋಟಿ ಕೊಟ್ರೆ ಸಿಗುತ್ತಾ ಮಿನಿಸ್ಟರ್ ಪೋಸ್ಟ್? ಫಂಡಿಂಗ್ ಮಾಡಲು ಹೋಗಿ ಇಡಿಗೆ ತಗ್ಲಾಕೊಂಡ್ರ ಆ ಶಾಸಕ? ಕೋಟಿ ಕೋಟಿ ಕಳೆದುಕೊಂಡು ಜೈಲ್ ಪಾಲಾಗಿರುವಂತಹ ಆ ಶಾಸಕ ಯಾರು? ಕಾಂಗ್ರೆಸ್ಗೆ ಸಂಬಂಧಪಟ್ಟಂತಹ ಆ ಶಾಸಕ. ಗ್ಯಾರಂಟಿ ನ್ಯೂಸ್ ನಲ್ಲಿ ಫಂಡಿಂಗ್ ಕಹಾನಿಯ ಇನ್ಸೈಡ್ ಸ್ಟೋರಿನ ನಿಮ್ಮ ಮುಂದೆ ಇಡ್ತಾ ಇದೀವಿ ವೀಕ್ಷಕರೇ.
ಎಸ್, ಹಾಗಾದ್ರೆ ಯಾರು ಆ ಶಾಸಕ? ಹೈಕಮಾಂಡ್ಗೆ ಫಂಡಿಂಗ್ ಮಾಡಕ್ ಹೋಗಿ ಸಿಗಾಕೊಂಡಂತಹ ತಗ್ಲಾಕೊಂಡಂತಹ ಶಾಸಕ ಯಾರು? ಯಾರು ಆ ಕಾಂಗ್ರೆಸ್ ಶಾಸಕ? ಮುನ್ನೂರು ಕೋಟಿ ರೂಪಾಯಿ ಕೊಟ್ರೆ ಮಂತ್ರಿಗಿರಿ ಭಾಗ್ಯ ಸಿಗುತ್ತೆ ಅನ್ನೋ ಸ್ಟೋರಿ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ? ಹಾಗಾದ್ರೆ ಈಗ ಈಡಿಗೆ ತಗಲಾಕೊಂಡಿರುವಂತಹ ಆ ಶಾಸಕನಿಂದ ಹೈಕಮಾಂಡ್ಗೆ ಫಂಡಿಂಗ್ ಆಗ್ತಾ ಇದೆ ಅನ್ನುವಂತಹ ಆರೋಪಕ್ಕೆ ಪುಷ್ಟಿ ಸಿಗ್ತಾ ಇದೆ. ಹಾಗಾದ್ರೆ ಆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ, ಕಾಂಗ್ರೆಸ್ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಗೆ ಶಾಕ್ ಕೊಟ್ಟಿದೆ ಇಡಿ. ಬಿಹಾರ್ ಎಲೆಕ್ಷನ್ಗೆ ಮುನ್ನೂರು ಕೋಟಿ ಕೊಡೋದಕ್ಕೆ ಸಿದ್ಧವಾಗಿದ್ರಂತೆ Veerendra Pappi question mark. Yes, Congress ಶಾಸಕ ವೀರೇಂದ್ರ ಪಪ್ಪಿ ಇಡಿ ಬಂಧನಕ್ಕೆ ಒಳಗಾದ ಮೇಲೆ ಹಲವಾರು ವಿಚಾರಗಳು ಹೊರಗಡೆ ಬರ್ತಾ ಇದೆ. ಕರ್ನಾಟಕ ರಾಜ್ಯದಿಂದ ಹೈಕಮಾಂಡ್ಗೆ ಕೋಟಿ ಕೋಟಿ ಹಣ ಫಂಡಿಂಗ್ ಹೋಗ್ತಾ ಇದೆಯಾ ಅನ್ನುವಂಥ ಅನುಮಾನ ಬರ್ತಾ ಇದೆ. ಯಾಕೆ ಅಂತಂದ್ರೆ ವೀರೇಂದ್ರ ಪಪ್ಪಿ ಸುಮಾರು ಮುನ್ನೂರು ಕೋಟಿ ನೀಡೋದಕ್ಕೆ ಸಿದ್ಧವಾಗಿದ್ರಂತೆ ಹೈಕಮಾಂಡ್ಗೆ. ಸೊ ಹೈಕಮಾಂಡ್ಗೆ ಫಂಡಿಂಗ್ ಮಾಡೋದಕ್ಕೆ ಹೋಗಿ ಪಪ್ಪಿ ತಗ್ಲಾಕೊಂಡಿರೋದು, ಲೋಕಾಗಿರೋದು. ಕ್ಯಾಬಿನೆಟ್ ಸೇರಲು ಹೋಗೋದಕ್ಕೆ ಜೈಲು ಪಾಲಾಗೋದ್ರು ವೀರೇಂದ್ರ ಪಪ್ಪಿ. ರಾಜ್ಯ ಸಚಿವ ಸಂಪುಟ ಸೇರೋದಕ್ಕೆ ಬೇರೆ ಎಲೆಕ್ಷನ್ಗಳಿಗೆ, ಅಂದ್ರೆ ಬೇರೆ ರಾಜ್ಯಗಳಲ್ಲಿ ನಡೆಯುವಂತ ಎಲೆಕ್ಷನ್ಗಳಿಗೆ ಫಂಡಿಂಗ್ ಮಾಡೋದಕ್ಕೆ ಹೋಗಿ ವೀರೇಂದ್ರ ಪಪ್ಪಿ ಅವರು ಜೈಲು ಪಾಲಾದ್ರ ಅನ್ನುವಂಥ ಅನುಮಾನ ಈಗ ಬರ್ತಾ ಇದೆ. ರಾಜ್ಯ ಸಚಿವ ಸಂಪುಟ ಸೇರಿಸಿಕೊಳ್ಳುವಂತೆ ಷರತ್ತು ಹಾಕಿದ್ರಂತೆ ಪಪ್ಪಿ. ಬಿಜೆಪಿಯಿಂದ ವೀರೇಂದ್ರ ಪಪ್ಪಿ ವಿರುದ್ಧ ಈಗ ನೇರ ಆರೋಪ. ಮುನ್ನೂರು ಕೋಟಿ ಫಂಡ್ ಮಾಡಿ ಮಿನಿಸ್ಟರ್ ಆಗಲು ಹೊರಟಿದ್ರ ವೀರೇಂದ್ರ ಪಪ್ಪಿ, ಈಗ ಎಲ್ಲವೂ ಬಯಲಾಗಿ ಜೈಲು ಸೇರಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಇಡಿ ದಾಳಿಯಿಂದ ವೀರೇಂದ್ರ ಪಪ್ಪಿ ರಾಜಕೀಯ ಭವಿಷ್ಯಕ್ಕೆ ಬ್ರೇಕ್ ಬಿತ್ತ. ಇಡಿಯಿಂದ ಚಿತ್ರದುರ್ಗಕ್ಕೆ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಬಂಧನ. ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ವೀರೇಂದ್ರ ಪಪ್ಪಿ. ಸೊ ಈಗಾಗಲೇ ರಾಜ್ಯದಲ್ಲಿ ಡಿನ್ನರ್ ಮೀಟಿಂಗ್ ಪಾಲಿಟಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಸಂಪುಟ ಪುನಾರಚನೆ ಆಗುತ್ತೆ ಅಂತ ಹಲವಾರು ಶಾಸಕರು ಮಂತ್ರಿಗಳಾಗ್ತಾರೆ ಅನ್ನುವಂಥ ಸುದ್ದಿ ಓಡಾಡ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ವೀರೇಂದ್ರ ಪಪ್ಪಿ ಕೂಡ ಮಂತ್ರಿ ಆಗೋದಕ್ಕೆ ಬಯಸಿದ್ರಂತೆ. ಆ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಮುನ್ನೂರು ಕೋಟಿ ಸೂಟ್ ಕೇಸ್ ಕೊಡೋದಕ್ಕೆ ಹೋಗಿ ತಗಲಾಕೊಂಡಿದ್ದಾರೆ ಅನ್ನೋದು ಈಗ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ.
ಶಾಸಕ ಸ್ಥಾನದಿಂದ ಮಂತ್ರಿ ಸ್ಥಾನಕ್ಕೆ ಏರ್ಬೇಕನ್ನುವಂಥ ಆಸೆಗೆ ಹೈಕಮಾಂಡ್ಗೆ ಫಂಡಿಂಗ್ ಮಾಡೋಕ್ಕೆ ಹೋಗಿ ಇಡಿಗೆ ತಗಲಾಕೊಂಡು ಈಗ ಜೈಲು ಪಾಲಾಗಿದ್ದಾರೆ. ಹಾಗಾದ್ರೆ ಇದರ ಹಿಂದೆ ಉದ್ಭವವಾಗುವಂತಹ ಪ್ರಶ್ನೆ, ಮಂತ್ರಿ ಆಗ್ಬೇಕು ಅಂದ್ರೆ ಫಂಡಿಂಗ್ ಮಾಡಬೇಕಾ? ಮಂತ್ರಿ ಆಗ್ಬೇಕು ಅಂದ್ರೆ ಕೋಟಿ ಕೋಟಿ ದುಡ್ಡು ಹೈಕಮಾಂಡ್ಗೆ ಕೊಡ್ಬೇಕಾ? I don't know. ಇದು ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ. ಓಕೆ, ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ದುರ್ಗೇಶ್. ದುರ್ಗೇಶ್, ಮಂತ್ರಿ ಆಗೋದಕ್ಕೆ ಬೇಕಾದಂತಹ ಮಾನದಂಡಗಳು, ಮಂತ್ರಿ ಮಾಡೋದಕ್ಕೆ ಇರುವಂತಹ ಅರ್ಹತೆಗಳು, ಇದರ ಬಗ್ಗೆ ನಾವು ಬಹಳಷ್ಟು ಚರ್ಚೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಚರ್ಚೆಗಳಿಗೆ ಬೆಲೆ ಇಲ್ಲ ಅನ್ನೋದು ಈ ಸ್ಟೋರಿ ನೋಡಿದ ಮೇಲೆ ಗೊತ್ತಾಗ್ತಾ ಇದೆ. ಸೂಟ್ ಕೇಸ್ ಯಾರು ಕೊಡ್ತಾರೆ, ಫಂಡಿಂಗ್ ಯಾರು ಮಾಡ್ತಾರೆ, ಅವರಿಗೆ ಮಂತ್ರಿ ಭಾಗ್ಯ ಅನ್ನೋದಾದ್ರೆ ಇಲ್ಲಿ ಕಾಸಿದ್ದವನೇ boss.
S Radha madam, ಏನಂದ್ರೆ ಈ ಹಿಂದೆ ಕೂಡ ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪವನ್ನ ಮಾಡಿರುವಂತದ್ದು, ಕಾಂಗ್ರೆಸ್ ರಾಜ್ಯ ಸರ್ಕಾರವನ್ನ ಹೈಕಮಾಂಡ್ ಎಟಿಎಂ ಮಾಡಿಕೊಂಡಿದೆ ಅನ್ನುವಂತ ಆರೋಪ ಪದೇ ಪದೇ ಕೇಳಿ ಬರ್ತಾ ಇತ್ತು. ಹಿಂದೆ ಹಿಮಾಚಲ ಪ್ರದೇಶದ ಚುನಾವಣೆ ಆಗಿತ್ತು, ಜೊತೆಗೆ ತೆಲಂಗಾಣದ ಚುನಾವಣೆ ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಎಟಿಎಂ ಮಾಡಿಕೊಂಡು ಸರ್ಕಾರದ ಹಣವನ್ನ ನುಂಗಿದೆ ಅನ್ನುವಂತ ಆರೋಪಗಳನ್ನ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮಾಡ್ತಾನೆ, ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಾನೆ ಬಂದಿತ್ತು. ಆದ್ರೆ ಇದೀಗ ಹೊಸದಾಗಿ ಹೊಸ ದಾಳವನ್ನ ಉರುಳಿಸುವ ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಿದ್ಯಾ ಅನ್ನುವಂತ ಪ್ರಶ್ನೆ ಮೂಡ್ತಿರೋದು ಒಂದ್ ಕಡೆ. ಆದ್ರೆ ವೀರೇಂದ್ರ ಪಪ್ಪಿ ಅವರ ಮೇಲೆ ಆಗಿರುವಂತಹ ಇಡಿ ದಾಳಿಯ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಕೂಡ ಪದೇ ಪದೇ ಅಂದ್ರೆ ಮೂರು ಬಾರಿ ಇಡಿ ದಾಳಿ ಮಾಡುವ ಮೂಲಕ ಸಾಕಷ್ಟು ಅಪಾರ ಪ್ರಮಾಣದ ಚಿನ್ನಾಭರಣ, ಅಪಾರ ಪ್ರಮಾಣದ ಒಂದು ಹಣವನ್ನ ವಶಕ್ಕೆ ಪಡೆದುಕೊಂಡಿದೆ. ಈಗ ಸದ್ಯಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಿರುವಂತಹ ಆರೋಪ, ಬಿಜೆಪಿ ಏನು ಟ್ವೀಟ್ ಮತ್ತು ಎಕ್ಸ್ ನಲ್ಲಿ ಪೋಸ್ಟ್ ಹಾಕುವ ಮೂಲಕ ಒಂದು ಆರೋಪವನ್ನ ಮಾಡಿರುವಂತದ್ದು, ಬಿಹಾರ್ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿಯನ್ನ ಪಪ್ಪಿ ಅವರು ಕೊಡೋದಕ್ಕೆ ಮುಂದಾಗಿದ್ರು, ಫಂಡಿಂಗ್ ಮಾಡೋದಕ್ಕೆ ಮುಂದಾಗಿದ್ರು, ನನಗೆ ಮಂತ್ರಿಗಿರಿ ಸ್ಥಾನವನ್ನು ಕೊಟ್ಟರೆ ನಾನು ಮುನ್ನೂರು ಕೋಟಿ ಫಂಡಿಂಗ್ ಅನ್ನ ಮಾಡ್ತೀನಿ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು ಅನ್ನುವಂತ ಮಾತು ಈಗ ಇಡಿ ಅಧಿಕಾರಿಗಳ ಮೂಲಗಳಿಂದ ತಿಳಿದು ಬರ್ತಾ ಇರುವಂತದ್ದು.
Okay
ಪ್ರಮುಖವಾಗಿ ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ಆದಾಯವನ್ನು ಅವರಿಂದ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ಸಾಕಷ್ಟು ವ್ಯವಹಾರಗಳನ್ನ ಮಾಡುತ್ತಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬಂದಿರುವಂತದ್ದು. ಹೀಗಾಗಿ Veerendra.
okay thank you Durgesh ನಿಮ್ಮ ಎಲ್ಲ ಮಾಹಿತಿಗಾಗಿ. ಓಕೆ, ಉತ್ತರ ಕರ್ನಾಟಕದಲ್ಲಿ ಭಾರಿ ಸದ್ದಿನೊಂದಿಗೆ ಭೂಕಂಪ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಕೆಲವೆಡೆ ನಡುಗಿದೆ ಭೂಮಿ. ರಾತ್ರಿ ಹತ್ತು ಗಂಟೆ ಒಂದು ನಿಮಿಷಕ್ಕೆ ಸಂಭವಿಸಿದ ಭೂಕಂಪ. ಈಗಂತೂ ಮಳೆಯ ಆರ್ಭಟ ಹೇಗಿದೆ ಅಂತಂದ್ರೆ ಗುಡುಗು, ಮಿಂಚು, ಸಿಡಿಲು ಇದನ್ನ ನೋಡ್ತಾ ಇದ್ರೆ ಎಲ್ಲ ಭೂಕಂಪ ಆಗಿದೆಯಾ ಅನ್ನುವಂತಹ ಒಂದು ಸಂಶಯ ಸೃಷ್ಟಿಯಾಗುತ್ತೆ. ಯಾಕೆಂದ್ರೆ ಗುಡುಗಿನ ಸದ್ದು ಅಷ್ಟು ಭಾರಿ ದೊಡ್ಡ ಸದ್ದು ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ. ಸೊ ಅದಕ್ಕೇನಾದ್ರೂ ಹೆದರು ಬಿಟ್ರಾ? ನಿಜವಾಗ್ಲೂ ಭೂಕಂಪನೇ ಆಗಿದೆಯಾ? ಭೂಕಂಪನಕ್ಕೆ ಹೆದರಿ ಮನೆಯಿಂದ ಹೋ ಓಡಿ ಹೊರಗಡೆ ಬರ್ತಾ ಇದ್ದಾರೆ ಜನ. ವಿಜಯಪುರ ತಾಲೂಕಿನಲ್ಲಿ ಭೂಕಂಪದ ಅನುಭವ ಆಗಿದೆ. ವಿಜಯಪುರ ತಾಲೂಕಿನಲ್ಲಿ ಜನರಿಗೆ ಭೂಕಂಪದ ಅನುಭವ ಆಗಿದೆ. ಹೊನ್ನುಟ್ಕಿ, ಕವಲಿಗಿ, ಕಗ್ಗೋಡ, ಮದಬಾವಿಯಲ್ಲಿ ಕಂಪನ ಆಗಿದೆ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಇನ್ನು ದ್ಯಾಬೇರಿ ಸೇರಿ ತಿಕೋಟ ತಾಲೂಕಿನ ಕೆಲ ಭಾಗಗಳಲ್ಲೂ ಕೂಡ ಭೂಮಿ ಕಂಪಿಸಿದೆ. ವಿಜಯಪುರ ತಾಲೂಕಿನ ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತ ಈ ಕಂಪನದ ಅನುಭವ ಆಗಿದೆ. ರೆಕ್ಟರ್ ಮಾಪಕದಲ್ಲಿ ಎರಡು ಪಾಯಿಂಟ್ ಎಂಟರಷ್ಟು ಭೂಕಂಪನದ ತೀವ್ರತೆ ದಾಖಲಾಗಿದೆ. ಕಳೆದ ತಿಂಗಳು ಸಿಂದಗಿ ಪಟ್ಟಣದಲ್ಲಿ ಸರಣಿ ರೂಪದಲ್ಲಿ ಭೂಕಂಪನ ಸಂಭವಿಸಿತ್ತು. ಸೊ ಇದು ಭೂಕಂಪನ ಆಗಿದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಯಾಕೆಂದ್ರೆ ಭೂಕಂಪನದ ತೀವ್ರತೆ ಏನಿದೆ ಅದರ ಬಗ್ಗೆನೂ ಕೂಡ ಈಗ ಮಾಹಿತಿ ಬರ್ತಾ ಇದೆ. ರಿಕ್ಟರ್ ಮಾಪಕದಲ್ಲಿ ಎರಡು ಪಾಯಿಂಟ್ ಎಂಟು ಅಂತ ಹೇಳ್ತಾ ಇದ್ದಾರೆ. ಎರಡು ಪಾಯಿಂಟ್ ಎಂಟು ಅನ್ನೋದು ಅಷ್ಟು ತೀವ್ರತೆ ಅಂದ್ರೆ ಆ, ತುಂಬಾ ದೊಡ್ಡ ಪ್ರಮಾಣದ ಹಾನಿಯಾಗುವಂತಹ ತೀವ್ರತೆ ಅಲ್ಲದೆ ಇದ್ದರೂ ಕೂಡ ಭೂಕಂಪನ ಆಗಿರೋದು ಸಹಜವಾಗಿ ಜನರಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುತ್ತೆ. ವಿಜಯಪುರ ತಾಲೂಕಿನ ಸುಮಾರು ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತ ಈ ಭೂಕಂಪನದ ಅನುಭವ ಆಗಿದೆ. ಆ, ರಾತ್ರಿ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಈ ಒಂದು ಭೂಕಂಪನದ ಅನುಭವ ಆಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ ವಿಜಯಪುರ ತಾಲೂಕಿನಲ್ಲಿ. ಆ, ಇತ್ತೀಚೆಗೆ ಸಿಂಧನೂರಿನಲ್ಲೂ ಕೂಡ ಈ ಸರಣಿ ಕೆಲವೊಂದು ಭೂಕಂಪನದ ಸುದ್ದಿಗಳು ಬಂದಿತ್ತು. ಹೊನ್ನುಟ್ಗಿ, ಕವಲ್ಗಿ, ಕಗ್ಗೋಡ, ಮದಬಾವಿ, ದ್ಯಾಬೇರಿ ಸೇರಿ ತಿಕೋಟ ತಾಲೂಕಿನಲ್ಲಿ ಈ ಕಂಪನದ ಅನುಭವ ಆಗಿದೆ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕಂಪನದ ಅನುಭವ ಆಗ್ತಾ ಇದ್ದಂತೆ ಮನೆಗಳಿಂದ ಓಡಿ ಬಂದಿದ್ದಾರೆ ಹೊರಗಡೆ ಗ್ರಾಮಸ್ಥರು. ಆದರೆ ಇಲ್ಲಿಯವರೆಗೆ ಯಾವುದೇ ಆ ಹಾನಿಗೆ ಸಂಬಂಧಪಟ್ಟಂತೆ ಸುದ್ದಿಗಳು ಅಥವಾ ಮಾಹಿತಿ ಬರ್ತಾ ಇಲ್ಲ. ಓಕೆ, ಇದು ಈ ಕ್ಷಣದ ಗ್ಯಾರಂಟಿ ಎಕ್ಸ್ಕ್ಲೂಸಿವ್ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್.